ವಾಟ್ ಅಬೌಟ್ ಮೈ ಜರ್ನಿ ನಾನು ಟ್ರಾವೆಲ್ ಮಾಡ್ತಿದ್ದೀನಲ್ಲ ಇವರು ಬೋಳಿ ಅಂತ ಇಲ್ಲಿದ್ದಾರೆ ಸ್ಯಾಮ್ ರೋ ಸೋಣರೋಡ ಪರ್ಮಿಷನ್ ಪೋಲಿನ ಚೋದಿಕಾದ ಯಾಣ ಶರಿಗೆ ಅದನ್ನ ತಾಮಸಿಕಾನ ಸೌಕರ್ಯ ಮೇಲೆ ಚೇದು ಕೊಡ್ತದು ಕಂಜಿ ಹ ಇದಕ್ಕೆ ಗಂಜಿ ಅಂತ ಕರೀತಾರೆ ಇದು ರೈಸ್ ಇದೆ ಮತ್ತೆ ಗೋಧಿ ಇದೆ ಮತ್ತೆ ಹೆಸರು ಇದೆ ಇದೆಲ್ಲ ಸೇರಿರುವಂತ ಒಂದು ಇವರು ಇವರ ವೆರೈಟಿ ಗಂಜಿ ಇವರು ಅಮ್ಮ ಸೂಸಾ ಏ ನಮಸ್ಕಾರ ಸ್ನೇಹಿತರೆಲ್ಲರು ಅಂತ ಅನ್ಕೋತೀನಿ ನಾನಂದರು ಹಿಂಗದೇ ನೋಡ್ರಿ ನಾನು ಇವತ್ತಿರೋದು ತ್ರಿಶೂರು ಜಿಲ್ಲೆಯ ಮನುತ್ತಿಯಲ್ಲಿ ಅದು ನನಗೆ ಗೊತ್ತಿಲ್ಲದೆ ಇರೋರು ಮನೇಲಿ ಇದ್ದೀನಿ ಈಗ ನಾನು ಮಾತಾಡಿದ ಅವ್ರಿಗೆ ತಿಳಿಯಲ್ಲ ಅವ್ರು ಮಾತಾಡಿದ ನಂಗೆ ತಿಳಿದಿದೆ ಅಂದರೆ ಅವ್ರು ಇಂಗ್ಲೀಷಲ್ಲಿ ಮಾತಾಡ್ತಾರೆ ಮತ್ತು ಜೊತೆಗೆ ಮಲಯಾಳಂ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ ನನಗೆ ಹಾಗಾಗಿ ಅರ್ಥ ಮಾಡ್ಕೋತೀನಿ ಈಗ ನಾನು ಇರೋದು ಮನುತ್ತಿಯಲ್ಲಿ ಖುಷಿಯ ವಿಚಾರ ಏನಂದರೆ ನಾನು ಅವ್ರಿಗೆ ಯಾರು ಯಾರು ಅಂತ ಗೊತ್ತಿಲ್ಲ ಅವ್ರು ನನಗೆ ಯಾರು ಅಂತ ಗೊತ್ತಿಲ್ಲ ಜಸ್ಟ್ ನಾನು ರಾತ್ರಿ ಮಳೆ ಬರ್ತಾಯಿತ್ತು ಅನ್ನೋ ಕಾರಣಕ್ಕೆ ನನ್ನ ಟೆಂಟ್ ಹಾಕೋಕೆ ಜಾಗ ಕೇಳಬೇಕಿತ್ತು ಅಂತ ಬಂದೆ ಅದಾದ ಮೇಲೆ ಅವ್ರ ಜೊತೆ ನಾನು ಸತತವಾಗಿ ಈಗ ಸದ್ಯಕ್ಕೆ ಒಂದು ಒಂದು ರಾತ್ರಿ ಜೊತೆಗೆ ಒಂದು ದಿನ ಪೂರ್ತಿ ಕಳೆದಿದ್ದೀನಿ ಅವ್ರ ಜೊತೆ ಊಟ ಮಾಡಿದ್ದೀನಿ ಅವ್ರ ಜೊತೆ ಕೂತಿದ್ದೀನಿ ಮಾತಾಡಿದ್ದೀನಿ ನಿಜವಾಗ್ಲೂ ಇದು ಸತ್ಯ ನನ್ನ ಪರಿಚಯ ಇಲ್ಲ ಏನೂ ಇಲ್ಲ ಅವ್ರ ಮನೇಲಿ ನಾನು ಇದ್ದೀನಿ ಇದು ಹೆಂಗಾಗುತ್ತೆ ನಾನು ಅಂದ್ಕೊಂಡಿರೋ ಹಾಗೆ ಕೇರಳದಂತಹ ಜಾಗಗಳಲ್ಲಿ ಇದಾಗೋದ ಸುಲಭ ಅಲ್ಲ ಅಂದ್ಕೊಂಡಿದ್ದೆ ಆದರೆ ಬಂದು ಕೇಳಿದೆ ವೆಲ್ಕಮ್ ಮಾಡಿದ್ರು ಅದಾದಮೇಲೆ ಅವ್ರ ಜೊತೆ ಊಟ ಗೀಟ ಎಲ್ಲ ಮಾಡಿಕೊಂಡು ಮಾತಾಡ್ಕೊಂಡು ಚೆನ್ನಾಗಿದ್ದೆ ಎಷ್ಟು ಈಗ ಸ್ನಾನ ಮಾಡ್ಕೊಂಡು ಬಂದೆ ಈಗ ಅವ್ರನ್ನ ಮಾತಾಡಿಸ್ಬೇಕು ಅಂತ ಈ ವಿಡಿಯೋ ಇದ್ದೀನಿ ಈಗ ಅವ್ರನ್ನ ಮಾತಾಡ್ಸೋಣ ಇವರು ಅಮ್ಮ ಸೂಸ ಅಮ್ಮನ ಹೆಸರು ಸೂಸ ಅಂತೆ ಹೇಳಿ ಇವರು ಆ ಪಪ್ಪ ಇವರು ಪೋಳಿ ಅಂತ ಇಲ್ಲಿದ್ದಾರೆ ಸ್ಯಾಮ್ರೂ ಇವರು ಇವರ ಅಪ್ಪ ಮತ್ತು ಅವರ ಅಮ್ಮ ಅವರ ಮಗ ಅವರು ಈಗ ಅಮ್ಮ ನಾನು ನಾನು ಯಾರೂ ತೆರಿಗೆಲ್ಲ ನಿಮಗೆ ಓಕೆ ಐ ಆಮ್ ಅನೋನ್ ಪರ್ಸನ್ ಔ ಯು ಬಿಲೀವ್ ಟು ವೆಲ್ಕಮ್ ಟು ಯುವ ರೋಮ್ ಜಸ್ಟ್ ಎಲ್ ಮಿ ಇನ್ ಮಲಯಾಳಂ ಓಕೆ ദൈവം അറിയാതെ ഞങ്ങളുടെ വീട്ടിൽ ആരും വരില്ല എന്ന് ഞാൻ വിശ്വസിച്ചു ഇവിടെ ആരെങ്കിലും വരണമെങ്കിൽ ദൈവം അനുവദിക്കണം ദൈവം അനുവദിച്ചിട്ട് വരുന്നവര് ഇവിടെ അത് ഞാൻ വിശ്വസിച്ചു അദ്ദേഹം പുള്ളികാരി പറഞ്ഞു പറഞ്ഞാൽ ശരി ഞങ്ങളുടെ ഈ വീടും ദൈവത്തിന്റെ വീടാ ദൈവം വസിക്കുന്ന വീടാണ് ഇവിടെ വരാൻ പാടാത്തൊരാള് വരൂല്ല വരാൻ പാടില്ല ദൈവം അതിനു അനുവദിക്കൂല വാട്ട്അബൌട്ട് മൈ ട്രാവൽ ജെർണിൻ ഒത്തിരി ഇഷ്ടമാണ് ഒത്തിരി റിസ്ക് എടുത്ത് മറ്റുള്ളവരെ ഇത് കാണിക്കാൻ വേണ്ടി അതിൽ ഒത്തിരി സന്തോഷമുണ്ട് കാര്യം ഇങ്ങനെ ഡെഡിക്കേറ്റഡ് ആയിട്ടുള്ളവർക്ക് ഇത് ചെയ്യാൻ പറ്റുള്ളൂ വീട് വിട്ടു നേരെ ഇല്ല എവിടെയെങ്കിലും കിടന്നു എവിടെയെങ്കിലും ജീവിച്ചു അല്ലെ ആ ഒരു രീതിയിലാണ് നിങ്ങൾ പോകുന്നത് ശരിക്കും അതൊരു ഡെഡിക്കേഷൻ തന്നെയാണ് ഒരു യാത്ര ഒരു ഡെഡിക്കേറ്റഡ് ഡെഡിക്കേറ്റഡായിട്ടൊരു യാത്ര ഒരു ജേണി നല്ലത് നല്ലൊരു സംഭവമായിട്ട് ഞങ്ങൾ കാണുന്നു ഓരോ എപ്പോഴെങ്കിലും ഒരു യാത്രയ്ക്ക് ഒരു അവസരം കിട്ടിയാൽ കിട്ടിയ പോകും ಈಗ നാ സാം സാംോട്ട് നമുക്ക് ഫസ്റ്റ് ബു ഭേറ്റിയാകി ഇവരനേ മാതാടിച്ചു ഇവർ മാതാടിച്ചു ആമേ അവർ സരി ഒളുടെ മേലെ ജാഗത ഇടുബോ അത് കഴിഞ്ഞു ഇക അവർക്കു കെ ക്വശൻസ് അല്ല ഒരാൾ യാത്ര ചെയ്യുന്ന യാത്രകൾ ഒരുപാട് ഇഷ്ടപ്പെടുന്നവർ തന്നെയാണ് ഞാനും എല്ലാ ദിവസവും യാത്ര ചെയ്യുന്ന കൂട്ടത്തിലാണ് ആ യാത്രകൾ ഒരുപാട് ചെയ്തിട്ടുണ്ട് ഇപ്പോഴത്തെ സാഹചര്യം കൊണ്ട് അല്ലാതെ ഉള്ള യാത്രകൾ ചെയ്യുന്നില്ല തന്നെ ഉള്ളു എൻ്റെ ജോലി സംബന്ധമായിട്ടുള്ള വിഷയങ്ങൾ ഒരുപാട് യാത്ര ചെയ്യുന്നുണ്ട് യാത്ര ചെയ്യുന്ന ഒരാളുടെ ഉദ്ദേശശുദ്ധിയെ മനസ്സിലാക്കാനുള്ള വിവേകമുള്ളതുകൊണ്ട് തന്നെ പിന്നെ ഒരുപാട് ഈ കാലത്ത് ഇങ്ങനെ യൂട്യൂബ് അല്ലെങ്കിൽ ഈ പറയുന്ന യാത്രകൾ ചെയ്യുന്നവരുടെ അനുഭവങ്ങൾ നമുക്കുള്ളത് കൊണ്ട് തന്നെ അങ്ങനെ ഒരു സംശയിക്കേണ്ട ഒരു സാഹചര്യം ഉണ്ടായിട്ടില്ല വന്ന് ചോദിച്ചു നമ്മൾ താമസ നമ്മുടെ സ്വന്തം വീടല്ല നമ്മൾ വാടകയ്ക്ക് താമസിക്കുന്ന വീടാണ് സോണറുടെ പെർമിഷൻ പോലും ചോദിക്കാതെയാണ് ശരിക്കും ಚೇಂಜ್ ತಾಮ ದೊಡ್ದರೆಲ್ಲ ಸ್ನೇಹಿತರೆ ಇ ಸ್ಯಾಮ್ರದರ್ ಫ್ಯಾಮಿಲಿಯನ್ನ ಸೊ ಅಪ್ಪ ಅಮ್ಮ ಇದ್ರು ಮತ್ತು ಸ್ಯಾಮ್ರದರ್ ಇದ್ರು ಅವ್ರ ಜೊತೆ ಮಾತಾಡಿದೆ ಈಗ ನಿಮ್ಗೆ ಹೇಳ್ಬೇಕಾಗಿರೋದೇನಂತಂದ್ರೆ ನಾವು ರೀಲ್ಸಲ್ಲಿ ನೋಡ್ತಿರ್ತೀವಿ ಜಸ್ಟ್ ಯೋಚನೆ ಮಾಡಿ ಒಂದು ನೂರು ವರ್ಷ ಇಲ್ಲಿಂದ ನಾವು ನೂರು ವರ್ಷ ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಎರಡು ಸಾವಿರದ ಒಂದು ನೂರ ಇಪ್ಪತ್ತೈದು ಅಂತ ಯೋಚನೆ ಮಾಡಿ ಎರಡು ಸಾವಿರದ ಒಂದು ನೂರ ಇಪ್ಪತ್ತೈದಕ್ಕೆ ನಾವು ಇರ್ತೀವ ಹ್ಞೂ ಇರಲ್ಲ ನಾನು ಇರಲ್ಲ ನಮ್ಮ ನನ್ನ ಫ್ಯಾಮಿಲಿ ಇರೋಲ್ಲ ಯಾರೂ ಇರಲ್ಲ ನಾವು ಯಾರೂ ಇರಲ್ಲ ಅಲ್ಟಿಮೇಟ್ಲಿ ಅದು ಸತ್ಯ ಗೊತ್ತಿರೋ ಸತ್ಯನೇ ಎರಡು ಸಾವಿರದ ಮುನ್ನೂರ ಇಪ್ಪತ್ತೈದಕ್ಕೆ ನಾವು ಯಾರೂ ಇರಲ್ಲ ಅಂದರೆ ಪೂರ್ತಿ ಆಲ್ಮೋಸ್ಟ್ ಎಲ್ಲರೂ ನಾವು ನಮ್ಮ ಪೀಳಿಗೆನೇ ಹೋಗಿರುತ್ತೆ ಮತ್ತೊಂದು ಪೀಳಿಗೆ ಬಂದಿರುತ್ತೆ ನಮ್ಮ ಜಾಗದಲ್ಲಿ ಮತ್ತೊಬ್ರು ಯಾರೋ ಇರ್ತಾರೆ ಯಾರೋ ಬದುಕ್ತಿರ್ತಾರೆ ಯಾರೋ ಜೀವಿಸ್ತಿರ್ತಾರೆ ಭೂಮಿ ತಾಯಿ ಸಹಿಸ್ಕೊಂಡು ಇದೇ ಥರ ಸಹಿಸ್ಕೊಂಡಿದ್ಲು ಅಂತಾದರೆ ಒಂದು ಇನ್ನೊಂದು ನೂರು ಇನ್ನೂ ಇರ್ಬೋದಪ್ಪ ಯಾರೋ ಇರ್ತಾರೆ ಅಲ್ಟಿಮೇಟ್ಲಿ ನಾವು ಏನಿದೆ ನಾ ಹೇಳ್ತಿರೋದೇ ಅಂದರೆ ಇನ್ನೊಂದು ಮೂರು ವರ್ಷಕ್ಕೆ ನಾವು ಯಾರೂ ಇರಲ್ಲ ನಮ್ಮ ಏನೂ ಇರೋಲ್ಲ ಅಂತ ಆದರೆ ನಾವು ಏನು ಹೋಗೋದಿದೆ ಅಂತ ಸಾಯೋದು ಸಾಯ್ತೀವಿ ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಡು ಸಾಯೋಣ ಜಗತ್ತನ್ನ ನೋಡಿ ಸಾಯೋಣ ಒಂದೇ ಕಡೆ ಇದು ಸಾಯೋದು ಬೇಡ ಟ್ರಾವೆಲ್ ಮಾಡಿ ಅರ್ಥ ಮಾಡ್ಕೊಳ್ಳಿ ಜಗತ್ತನ್ನ ನೋಡಿ ದುಡ್ಡಿದೆಯಾ ಇಲ್ಲಿ ಬಾ ಅದು ಅಲ್ಲ ಜಗತ್ತನ್ನ ನೋಡಬೇಕು ಅನ್ನೋ ಮನಸ್ಥಿತಿ ಇದೆಯಾ ಇಲ್ಲ ಬಾ ಅದು ಮ್ಯಾಟ್ರ್ ನಮಗೆ ಜವಾಬ್ದಾರಿ ಇದೆ ಸತ್ಯ ನಾವು ಒಂದು ಸಮಾಜದ ಚೌಕಟ್ಟೆಲ್ಲ ಬದುಕ್ತಾ ಇದ್ದೀವಿ ಸತ್ಯ ಅದೆಲ್ಲದ್ರ ಮೇಲೂ ಕೂಡ ಒಂದು ಅಲ್ಟಿಮೇಟ್ ಸತ್ಯ ನಿನಗೆ ಗೊತ್ತಿದೆಯಲ್ಲ ಇನ್ನೊಂದು ಐವತ್ತು ವರ್ಷ ಆದರೆ ನೀನು ಬದುಕಿರಲ್ಲ ಇನ್ನೊಂದು ಐವತ್ತು ವರ್ಷ ಬಿಟ್ರೆ ನೀನು ಬದುಕಿರಲ್ಲ ನಿನ್ನ ಜೊತೆ ಇರೋ ಈ ಫ್ಯಾಮಿಲಿ ಬದುಕಿರಲ್ಲ ಯಾರೂ ಇಲ್ಲ ಅಲ್ಟಿಮೇಟ್ಲಿ ನಾವು ಹೋಗಿರ್ತೀವಿ ಏನು ಹೋಗ್ತೀಯ ಹ್ಞೂ ಜಗತ್ತನ್ನ ನೋಡು ಅನುಭವಿಸು ಅದ್ರ ಜೊತೆ ನಿನ್ನ ಬದುಕನ್ನ ಬದುಕು ಈಗ ನಾನು ಊಟ ಮಾಡುವಂಥ ಸಮಯ ಅವ್ರ ಜೊತೆ ಊಟ ಮಾಡ್ತೀನಿ ಸೊ ಅಮ್ಮ ಸೇ ಹಾಯ್ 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 ಲಾಸ್ಟ್ ಇನ್ ಒಂದು ನಿಮಿಷ ಚಾಂಗ್ರುಡಿಯೋ ಮುಗಿಸೋಕ್ಕಿಂತ ಮುಂಚೆ ನಿಮ್ಗೆ ಕೇರಳದ ಟ್ರೆಡಿಷನಲ್ ಫುಡ್ ತೋರಿಸ್ತೀನಿ ಬನ್ನಿ ಇದು ಅನ್ನದಲ್ಲಿ ಹಾಕೊಳ್ಳಕ್ಕೆ ಇರುವಂತಹ ಸಾರು ಅಂದ್ರೆ ಮೇಜರ್ ಆಗಿ ಅನ್ನದಲ್ಲಿ ಬಳಸ್ಕೋತಾರೆ ಅನ್ನೋ ಕಾರಣಕ್ಕೆ ಆ ರೀತಿ ಹೇಳ್ತಾ ಇದೀನಿ ಅಷ್ಟೆ ಅದಾದ್ಮೇಲೆ ಇಲ್ಲಿನೂ ನೋಡ್ಬೋದು ಟೊಮೊಟೊ ಮತ್ತು ಈರುಳ್ಳಿ ಎಲ್ಲ ಬೆಳ್ಳುಳ್ಳಿ ಮಿಕ್ಸ್ ಮಾಡಿ ಮಾಡಿರೋ ಒಂದು ಪದ್ಯ ಇದೆ ಇಲ್ಲಿ ನೋಡ್ಬೋದು ಇದು ಕ್ಯಾಬೇಜು ಇದು ಮತ್ತೆ ಕ್ಯಾರೆಟು ಎಲ್ಲ ಮಾಡಿರೋ ಒಂದು ಇದೆ ಅದರ ಜೊತೆಗೆ ಇವತ್ತು ಸ್ಪೆಷಲಾಗಿ ಮಾಡಿದ್ದಾರೆ ಇಟ್ಸ್ ಅ ಗಂಜಿ ಎಸ್ನಾ ಗಂಜಿ ಇದಕ್ಕೆ ಗಂಜಿ ಅಂತ ಕರೀತಾರೆ ಇದು ರೈಸ್ ಇದೆ ಮತ್ತು ಗೋಧಿ ಇದೆ ಮತ್ತು ಹೆಸರುಕಾಳು ಇದೆ ಇದೆಲ್ಲ ಸೇರಿರುವಂಥ ಒಂದು ಇವರು ಇವರ ವೆರೈಟಿ ಗಂಜಿ ಸೊ ಅದು ಬಿಟ್ಟರೆ ಇದು ಡೈಲಿ ಇದಂದ್ರೂ ಮಿಕ್ಸ್ ಪಾಪಾಡ ಇವು ಭಾಳ ಅಣ್ಣಿದೆ ಅಮ್ಮ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಓಕೆ ಅಮ್ಮ ವಟ್ ಇಸ್ ದಿಸ್ ಸೇಮ್ ಮಲಯಾಳ

अच्छा ओ अंडे की ओके दिस इज एक अंडा हां ओके इट्स इट्स आई आई सीन दिस इन एवरी मील इन केरला पकोड़ी हां पपड़ व्हाट इज दैट व्हाट इज दैट पापा इज डूइंग ये रसम ये समर कोय रसम मैं करूं या करूं रसम ओके गुड फॉर डाइजेशन हां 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 ಸ್ನೇಹಿತರೆ ನಿಜವಾಗ್ಲೂ ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಕಾರಣ ಇಷ್ಟೇ ಸ್ಯಾಮ್ ಅವರು ನನ್ನ ಹೊರಗಡೆ ನಿನ್ನ ನಿಂತು ಮಾತಾಡಿಸಿದೆ ಅದಾದ ಮೇಲೆ ಅವ್ರ ಬಗ್ಗೆ ಹೊರಗಡೆ ಬಂದು ಕೇಳಿದೆ ನೀವು ನೋಡಿದರೆ ಅಂತ ಅಂದ್ಕೋತೀನಿ ಇವರು ಕೂಡ ವ್ಯಾಪಾರ ಮಾಡ್ತಾರೆ ಇವರು ಇವ ನಮ್ಮ ಫ್ಯಾಮಿಲಿ ಥರ ಇವರು ಕೂಡ ವ್ಯಾಪಾರ ಮಾಡ್ತಾರೆ ಅವ್ರ ಜೊತೆ ಮಾತಾಡಿದೆ ತುಂಬ ಖುಷಿಯಾಯಿತು ನಾನು ನನ್ನ ಮನೇಲಿ ಇದ್ದೀನಿ ಅನ್ನೋ ಥರ ಫೀಲ್ ಬರ್ತಾ ಇತ್ತು ಯಾಕಂದರೆ ಹೊರಗಡೆ ನಮ್ಮಲ್ಲಿ ನಮ್ಮಲ್ಲಿ ಕೂಡ ಗಾಡಿ ಇರ್ತವೆ ಸೊ ಆ ರೀತಿ ಗಾಡಿ ಇದ್ದಾವೆ ಮತ್ತು ಎಲ್ಲ ಪೂರ್ತಿ ಫೈನಾಪಲ್ ತುಂಬಿದೆ ನಿಜವಾಗ್ಲೂ ತುಂಬ ತುಂಬ ಖುಷಿ ಆಗ್ತದೆ ಅಮ್ಮ ಥ್ಯಾಂಕ್ ಯು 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 ಸ್ನೇಹಿತರೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ ಆಗ್ತಿಲ್ಲ ನಿಜವಾಗ್ಲೂ ತುಂಬಾ ಆಯಿತು ಇವರ ಒಂದು ಆತಿಥ್ಯ ಆಗಿರ್ಬೋದು ಇವ್ರ ಜೊತೆ ಇದ್ದಂತಹ ದಿನಗಳಾಗಿರ್ಬೋದು ಸುಮಾರು ಒಂದು ಎರಡು ದಿನ ನಾನು ಅವ್ರ ಮನೇಲಿ ಇದ್ದೀನಿ ಒಂದು ನಲವತ್ತೆಂಟು ಗಂಟೆಗಳ ಕಾಲ ಅವ್ರ ಮನೇಲಿ ಇದ್ದೆ ತುಂಬಾ ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ನನಗೆ ಸಿಕ್ಕಿದೆ ಇಲ್ಲಿಂದ ನಾನು ನೆಕ್ಸ್ಟ್ ತ್ರಿಶೂರಿಗೆ ಹೋಗ್ಬೇಕು ತ್ರಿಶೂರಲ್ಲಿ ಒಂದಿಷ್ಟು ಜಾಗಗಳನ್ನು ಎಕ್ಸ್ಪ್ಲೋರ್ ಮಾಡಬೇಕು ಅವುಗಳನ್ನು ನಿಮಗೆ ತೋರಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ ಯಾರು ವಿಡಿಯೋನ ಪೂರ್ತಿ ನೋಡಿದ್ರೆ ಎಲ್ಲರಿಗೂ ಕೂಡ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಕೀಪ್ ಸಪೋರ್ಟಿಂಗ್ ಲವ್ ಯು ಆಲ್ ಮುಂದಿನ ವೀಡಿಯೋ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅದಕ್ಕೋಸ್ಕರ ಕಾಯ್ತಾ ಇರಿ ಎಲ್ರಿಗೂ ಒಳ್ಳೇದಾಗಲಿ ಲವ್ ಯು ಬಾಯ್ ಬಾಯ್